ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋವಿನಲ್ಲಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂದರೆ, ನೀವು ಇರುವಂಥ ಮನೆ ನಿಮಗೆ ಎಷ್ಟು ಪಾಸಿಟಿವ್ ಆಗಿದೆ ಹಾಗೂ ಎನರ್ಜೆಟಿಕ್ ಆಗಿದೆ, ಅದೃಷ್ಟ ಹೇಗಿದೆ ಆ ಮನೆಯಲ್ಲಿರುವುದರಿಂದ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಅನ್ನುವ ವಿಷಯವಾಗಿ ಮಾತಾಡ್ತಾ ಬರ್ತೀನಿ. ಸೊ ಇದು ನೀವು ಬಾಡಿಗೆ ಮನೇಲಿರ್ಬೋದು, ಸ್ವಂತ ಮನೇಲಿರ್ಬೋದು, ಏನೇ ಆಗಿರಲಿ, ಆ ಮನೆ ನಿಮಗೆ ಹೇಗೆ ಆಗಿ ಬಂದಿದೆ, ಆ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದೆಯಾ, ಪಾಸಿಟಿವ್ ಎನರ್ಜಿ ಇದೆಯಾ, ನೀವಿರುವ ಮನೆಯ ಬಗ್ಗೆನೇ ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ನಾಲ್ಕು ಕಾರ್ಡ್ ಪೈಲ್ ಇದೆ, ನಾಲ್ಕರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಬಗ್ಗೆ ರೀಡಿಂಗ್ ಮಾಡ್ತೀನಿ, because ಯಾರೋ ಒಬ್ಬರು ವ್ಯೂವರ್ ನನಗೆ ಕಮೆಂಟ್ ಮಾಡಿದರು ಮನೆ ಎನರ್ಜಿ ಬಗ್ಗೆ ನನಗೊಂದು ವಿಡಿಯೋ ಮಾಡಿಕೊಡಿ ಅಂತ. ಸೊ ಅವ್ರಿಗೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಿಮಗೂ ಆ ಥರ ಏನಾದರೂ ಇಂಟ್ರೆಸ್ಟ್ ಇದೆ ಅಂದರೆ, ಏನಾದರೂ ಬಗ್ಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ಮಾಡೋ ಮಾಡಬೇಕು ಅನ್ನೋದಿದೆ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಬಹುದು. ನಿಮಗೆ ಈ ಚಾನಲ್ ಇಷ್ಟ ಆಗ್ತಾ ಇದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬೋದು, ಆಫೀಸ್ಗಾದರೂ ಬಂದು ಪಡಿಬೋದು. ಸೊ let start. ನಾಲ್ಕು ಕಾರ್ಡ್ ಪೈಲ್ ಇದೆ, ನಾಲ್ಕರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಾನು ಎಂದಿನಂತೆ ಮೊದಲನೆಯ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾಯಿದ್ದೀನಿ. ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. One second. So ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರು, ನಿಮ್ಮ ಮನೆ ಎನರ್ಜಿ ಹೇಗಿದೆ, ನಿಮಗೆ ಇದು ಒಳ್ಳೆಯದಾ ಅಲ್ವಾ? ಹೇಳಿದ್ನಲ್ಲ, ಇದು ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಒಟ್ಟಿನಲ್ಲಿ ಮನೇಲಿ ಇದ್ದೀರಲ್ಲ, ಆ ಮನೆ ಎನರ್ಜಿ ನಿಮ್ಗೆ ಹೇಗಿದೆ ಅನ್ನುವುದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಸೊ ಟೂ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ನೈಟ್ ಆಫ್ ಸ್ವೋರ್ಡ್ಸ್ ಇದೆ, ಅದಾದ ನಂತರ ನೈನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಡೆವಿಲ್ ಕಾರ್ಡ್ ಬಂದಿದೆ. ಯಾರು ಈ ಕಾರ್ಡ್ ಸೆಲೆಕ್ಟ್ ಮಾಡಿದ್ದೀರಾ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಒಂದು ಸ್ಟ್ರಾಂಗಾಗಿ ನಾನು ಏನು ನೋಡ್ತಾ ಇದ್ದೀನಿ ಅಂದರೆ ಬ್ಯಾಲೆನ್ಸ್ ಇಲ್ಲ, ಬ್ಯಾಲೆನ್ಸ್ ಇಲ್ಲ ಹಾಗೂ ಡೆವಿಲ್ಲು ಇದೆ, ಗಾಡು ಇದೆ. ಸೊ ಏನಾಗ್ತಾ ಇದೆ ಅಂದರೆ ಎಲ್ಲನೂ ಅತಿರೇಕಕ್ಕೆ ಹೋಗ್ತಾ ಇದೆ. ಆದರೆ ಒಂದೇ ಸಲ ಒಳ್ಳೇದಾಗ್ಬಿಡುತ್ತೆ, ಆದರೆ ಅಷ್ಟೇ ಕೆಟ್ಟದಾಗುತ್ತೆ. ಟೂ ಆಫ್ ಸ್ವೋರ್ಡ್ಸ್ ಬರ್ತಿರೋದ್ರಿಂದ ಕೆಲವು ವಿಷಯಗಳಲ್ಲಿ ವಿಘ್ನಗಳು ಬರ್ತಾ ಇದೆ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಾ ಇದೆ ನಿಮಗೆ. ನಿಮ್ಗೆ ಈ ಥರ ಪ್ರಾಬ್ಲಮ್ಸ್ ನಿಮ್ಮ ಮನೇಲಿದೆ ಅಂದರೆ ಯಾರು ಈ ಒಂದು ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದರೆ ಕಮೆಂಟ್ ಮಾಡಿ, because ನಾನು ನೆಗೆಟಿವ್ ಎನರ್ಜಿನ ತುಂಬ ಪಿಕ್ ಮಾಡ್ತಾ ಇದ್ದೀನಿ. ಈ ಮನೇಲಿ ನೀವು ಇರೋದು ಉತ್ತಮನ ಅಂತಲೂ ಒಂದು ಸಲ ಚೆಕ್ ಮಾಡಿಬಿಡ್ತೀನಿ, because ಇದು ಅಷ್ಟು ಪೂರಕವಾಗಿಲ್ಲ ನಿಮಗೆ.
ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ, ತ್ರೀ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಜಡ್ಜ್ಮೆಂಟ್ ಇದೆ. ಸೊ ನನ್ನ ಪ್ರಕಾರ ನಾನೇನು ಹೇಳ್ತೀನಿ ಅಂದರೆ, ರೀಡಿಂಗ್ ಪ್ರಕಾರವಾಗಿ ನೋಡೋಕ್ಕೆ ಹೋದರೆ ಈ ಮನೆ ನಿಮಗೆ ಅಷ್ಟು ಆಗಿ ಬಂದಿಲ್ಲ. ಓಕೆ, ಇದು ಹೇಗಿದೆ ಅಂದರೆ ಹೋರಾಟ ಹೋರಾಟ, ಜಗಳಗಳು, ಕದನಗಳು ಹಾಗೂ ಮನೇಲಿ ಶಾಂತಿ ಇರೋದಿಲ್ಲ. ಮತ್ತು ನೀವು ದೇವರದು ಏನೇ ಮಾಡ್ತಾಯಿದ್ರು ಮನೇಲಿ ಅದು ಎಷ್ಟು ನೆಗೆಟಿವ್ ತುಂಬಿದೆ ಅಂದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಆ ಥರದ್ದೊಂದು ಪರಿಸ್ಥಿತಿ. ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಏನೋ ಆ ಮನೇಲಿ ಏನೋ ಒಂದು ಇಟ್ಟಿರೋ ಹಾಗೆ ಆ ಥರದ್ದು ನೋಡ್ತಾ ಇದ್ದೀನಿ ನಾನು ಕೆಲವರಿಗೆ, ಎಲ್ರಿಗೂ ಅಲ್ಲ. ಬಟ್ ಆನ್ the whole ಈ ಒಂದು ಮನೆ ನಿಮಗೆ ಅಷ್ಟು ಆಗಿ ಬಂದಿಲ್ಲ ಅಂತಲೇ ಹೇಳ್ತೀನಿ. ನಿಮ್ಮ ಕೈಲಿ ಆಗುತ್ತೆ ಅಂದರೆ ಮನೆ ಶಿಫ್ಟ್ ಮಾಡ್ಕೊಳ್ಳಿ. ಇದು ನನಗೆ ಸ್ವಂತ ಮನೆ, ನಾನು ಹೆಂಗೆ ಬಿಟ್ಟು ಹೋಗಲಿ ಅಂತ ನೀವು ಕೇಳಿದ್ರೆ ಏನಾದರೂ ಪೂಜೆ ಮಾಡ್ಸೋಕ್ಕಾಗತ್ತಾ, ಹೋಮ ಮಾಡ್ಸೋಕ್ಕಾಗುತ್ತಾ, ಟ್ರೈ ಮಾಡಿ. ಆದರೆ ಒಂದು ಹೆಲ್ತ್ ಕಾಂಪ್ಲಿಕೇಶನ್ಸ್ ಈ ಮನೇಲಿ ಯಾವಾಗಲೂ ಇರುತ್ತೆ. ಹಾಗೂ ಇನ್ನೊಂದು ಏನು ನೋಡ್ತಾ ಇದ್ದೀನಿ ಅಂದರೆ ಏಳಿಗೆ ಆಗೋದಿಲ್ಲ, ಮನೆ ಅಷ್ಟು ಏಳಿಗೆ ಆಗೋದಿಲ್ಲ, ಹಣ ಕೈಗೆ ಸೇರೋದಿಲ್ಲ, ಹಣ ಇದ್ದರೂ ಕೂಡ ನೆಮ್ಮದಿ ಇರೋದಿಲ್ಲ. Because health ಸರಿ ಇರೋದಿಲ್ವಲ್ಲ, ಹೆಲ್ತ್ is wealth ಅಂತೀವಿ, ಬಟ್ ಇಲ್ಲಿ ಹೆಲ್ತ್ಗೆ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಇಲ್ಲಿ ಸ್ವೋರ್ಡ್ ಬಂದಿದೆ, ಸ್ವೋರ್ಡ್ ಬಂದಿದೆ. So more of swords is more of problems. ಮತ್ತು ಶತ್ರುಗಳು ಹೆಚ್ಚಾಗ್ತಾರೆ. ಈ ಮನೆ ಅಂದ್ರೇ ಒಂದು ಆ ಥರದ್ದು ಒಂದು ಎನರ್ಜಿ ಕೂಡಿದೆ. ಸೊ ಆಗುತ್ತೆ ಅಂದರೆ ಶಿಫ್ಟ್ ಮಾಡ್ಕೊಳ್ಳಿ, ಆಗೋದೇ ಇಲ್ಲ ಅಂದರೆ ರೆಮಿಡಿ ಏನು ಮಾಡ್ಕೋಬೋದು ಅಂತ ನೋಡ್ಕೊಳ್ಳಿ. Because ಇದು ಜನರಲ್ ರೀಡಿಂಗ್ ಆಗಿದೆ, ನಿಮಗೆ ಒಂದು ಏನು ಅವೇರ್ನೆಸ್ ಸಿಗಬೇಕೋ ಅದು ಸಿಗುತ್ತೆ. ಈಗ ಇದು ಗೊತ್ತಾಗಿದೆ ಅಂದರೆ ನೀವು ಇಂಡಿವಿಜುವಲ್ ಆಗು ತೊಗೊಂಡ್ರೆ ಇನ್ನೂ ಬೆಟರ್ ಕ್ಲಾರಿಟಿ ಸಿಗುತ್ತೆ. But according to this reading answer is no, this is not a good place. ಈ ಒಂದು ಜಾಗ, ಈ ಒಂದು ಮನೆ ನಿಮಗೆ ಅಷ್ಟು ಆಗಿ ಬಂದಿಲ್ಲ ಅಂತಲೇ ಬರ್ತಾ ಇದೆ. ಪರಿಹಾರ ಅನ್ನೋದಕ್ಕಿಂತ ಇಲ್ಲಿ ಪರಿಹಾರ ಮಾಡುವಷ್ಟು ಸ್ಥಿತಿ ಇಲ್ಲ, ಏಕೆಂದರೆ ಡೆವಿಲ್ ಬಂದಿದೆ ಹಾಗೂ ಕಷ್ಟಗಳು ಹಿಂದೆ ಹಿಂದೆನೇ ಇರೋದ್ರಿಂದ ಇದು ಬಗೆಹರಿಸ್ಕೊಳ್ಳುವಷ್ಟು ಸುಲಭ ಇಲ್ಲ. ಆದರೂ ಕೂಡ ನಿಮ್ಗೆ ಯಾರಾದರೂ ಆ ಥರ ಪವರ್ಫುಲ್ ವ್ಯಕ್ತಿ ಇದ್ದಾರೆ ಅಂದರೆ ನೀವು ಅವ್ರನ್ನ ಕನ್ಸಲ್ಟ್ ಮಾಡಿ ಏನಾದರೂ ಮಾಡೋಕ್ಕಾಗತ್ತಾ ಟ್ರೈ ಮಾಡಿ, ಅಥವಾ ಏನಾದರೂ ವಾಸ್ತು ಪ್ರಕಾರವಾಗಿ ಏನಾದರೂ ಚೇಂಜಸ್ ತರೋಕ್ಕಾಗತ್ತಾ ಅಕಸ್ಮಾತ್ ಇದು ಸ್ವಂತ ಮನೆ ಆಗಿದ್ದರೆ ಆ ಥರ ಒಂದು ರಿಸ್ಕ್ ತೊಗೊಳ್ಳೇಬೇಕಾಗತ್ತೆ ನೀವು. ಓಕೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್, ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದರು ಅವರ ರೀಡಿಂಗ್ ಮಾಡ್ತಿದ್ದೀನಿ. ಈ ಮನೆ ನಿಮಗೆ ಹೇಗಿದೆ, ಈ ಮನೆ ನಿಮ್ಗೆ ಆಗಿ ಬಂದಿದೆಯಾ, ಈ ಮನೆ ಎನರ್ಜಿ ಹೇಗಿದೆ? ನಾನು ಆಗಲೇ ಹೇಳಿದಾಗೆ ಇದು ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಅದೆಲ್ಲ ಮ್ಯಾಟರ್ ಆಗಲ್ಲ. ಆದರೆ ಈ ಮನೆಯಲ್ಲಿ ನಿಮಗೆ ಒಳ್ಳೆಯದಾಗುತ್ತಾ ಆಗಲ್ವಾ, ಲಕ್ಕಿ ಇದೆಯಾ ಈ ಜಾಗ ನಿಮಗೂ ನಿಮ್ಮ ಮನೆಯವ್ರಿಗೂ ಅನ್ನುವ ವಿಷಯವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ. So let's see. Okay, first ಕಾರ್ಡೇ ಸಕ್ಸಸ್ ಕಾರ್ಡ್ ಬಂದಿದೆ, ಸಿಕ್ಸ್ ಆಫ್ ವಾಂಡ್ಸ್. ಅದಾದ ನಂತರ ಹರ್ಮಿಟ್ ಕಾರ್ಡ್ ಬಂದಿದೆ ಮತ್ತು ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ, ಡೆವಿಲ್ ಕಾರ್ಡ್ ಬಂದಿದೆ. Oh my god, ten of pentacle. ಸ್ವಲ್ಪ ನೆಗೆಟಿವಿಟಿ ಇದೆ, ಆಯಿತಾ. ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ, ಅಂದರೆ ಒಂದು ಕೆಟ್ಟ ಕಣ್ಣು ಈ ಮನೆ ಮೇಲೆ ಬಿದ್ದಿದೆ ಅಂತ ಹೇಳ್ಬೋದು. ನಿಮ್ಮ ಮೇಲೆ, ನಿಮ್ಮ ಮನೆಯವ್ರ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ. ಎನರ್ಜಿ ವೈಸ್ Let me give you more clarification. Lovers card ಬಂದಿದೆ. ವಾವ್ ವಾವ್. ಸೊ ಈ ಮನೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಮನೆ ಅದ್ಭುತವಾಗಿದೆ ನಿಮಗೆ. ನಿಮಗೆ ಆಗ ಬಂದಿದೆ. ಮನೆಗೆ ಬಂದಾಗ ನಿಮ್ಮ ಬಂದ ಮೇಲೆ ನಿಮಗೆ ತುಂಬ ಒಳ್ಳೆಯದಾಗಿದೆ, ನಿಮ್ಮ ಫ್ಯಾಮ್ಲಿಗೆ ತುಂಬ ಒಳ್ಳೆಯದಾಗಿದೆ, ಸಕ್ಸಸ್ ನಿಮ್ಮ ಲೈಫಿಗೆ ಸಿಕ್ಕಿದೆ, ಹಾಗೂ ಒಳ್ಳೊಳ್ಳೆ ಬದಲಾವಣೆಗಳನ್ನ ಈ ಮನೇಲಿ ನೋಡಿದ್ದೀರಾ ನೀವು. ಅಕಸ್ಮಾತ್ ಆ ಥರ ಆಗ್ತಾ ಇಲ್ಲ ಅಂದರೆ because of the devil's energy, ಆಯಿತಾ? ಒಂದು ಆ ಮನೆಗೆ ಏನೋ ಆ ಎನರ್ಜಿನ ಶಿಫ್ಟ್ ಮಾಡೋಕ್ಕೆ ಏನೋ ಒಂದು ಕೆಟ್ಟ ಕಣ್ಣು ಅಥವಾ ಏನೋ ಒಂದು ಕೆಟ್ಟ ಎನರ್ಜಿನ ಪಾಸ್ ಮಾಡಿದ್ದಾರೆ ಈ ಮನೆಗೆ. ಅದರಿಂದ ನಿಮಗೆ ಸಿಗೋದು ಸಿಗ್ತಾ ಇಲ್ಲ. ಆದರೆ ಆ ಒಂದು ನೆಲ, ಆ ಒಂದು ಮನೆಯ ಎನರ್ಜಿ ಅದ್ಭುತ, ಒಂಥರ ದೈವಿಕವಾಗಿದೆ ಅಂತ ಹೇಳ್ತೀನಿ ನಾನು. ಸೊ ನೀವೇನು ಶಿಫ್ಟ್ ಮಾಡೋದು ಅವಶ್ಯಕತೆ ಏನೂ ಇಲ್ಲ. ನೀವು ಇಲ್ಲೇ ಇರ್ಬೋದು, ಆರಾಮಾಗೇ ಇರ್ಬೋದು. ಮತ್ತು ತುಂಬ ಏಳಿಗೆ ಇದೆ. ನಾನು ಆಗಲೇ ಹೇಳಿದಾಗೆ ಇನ್ನೂ ಮುಂದೆ ಬರ್ತೀರಾ ನಿಮ್ಮ ಲೈಫ್ನಲ್ಲಿ. ನಿಮ್ಮ ಫ್ಯಾಮ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ರಿಲೇಷನ್ಶಿಪ್ಸ್ ಚೆನ್ನಾಗಿರುತ್ತೆ, ಹಾಗೂ ನಿಮ್ಮ ಲವ್ ರಿಲೇಷನ್ಶಿಪ್ ಈ ಮನೇಲಿ ಚೆನ್ನಾಗಿರುತ್ತೆ. ಅದ್ಭುತವಾದ ಒಂದು ರಿಸಲ್ಟ್ ಕೂಡ ಈ ಮನೇಲಿ ಮುಂಬರುವ ದಿನಗಳಲ್ಲಿ ನೋಡ್ತೀರಾ. ಈ ಮನೆ ನಿಮ್ಗೆ ಆಗಿ ಬಂದಿದೆ ಅಂತಲೇ ಹೇಳ್ತೀನಿ. ಅಕಸ್ಮಾತ್ ನಾನು ಹೇಳ್ತಾ ಇರೋದು ನಿಮಗೆ ಇಲ್ಲ, ನನಗೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂದರೆ, ನಾನು ಆಗಲೇ ಹೇಳ್ದಾಗೆ ಡೆವಿಲ್ ಇದೆ, ಕೆಟ್ಟ ಎನರ್ಜಿ ಇದೆ. ಅದಕ್ಕೇನಾದರೂ ಒಂದು ಸಣ್ಣದಾಗಿ ಮನೇಲಿ ಏನಾದರೂ ಒಂದು ಪೂಜೆ ಅಥವಾ ಶಾಂತಿ ಮಾಡ್ಸೋಕ್ಕಾದರೆ ಅದನ್ನು ನೀವು ಬಗೆಹರಿಸ್ಕೋಬಹುದು. Because positive vibes ಸುತ್ತ ಇದೆ. ಇದು ಒಂದು ನೆಗೆಟಿವ್ನ ನೀವು ತೆಗೆದು ಹಾಕ್ಬೋದು ಅಂತ ಹೇಳ್ತೀನಿ. ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬಹುದು ಅಂದರೂ ಕೂಡ ಬ್ಲ್ಯಾಕ್ ಟಾರ್ಮೆಲಿನ್ ಅಂತ ಒಂದು ಸ್ಟೋನ್ ಬರುತ್ತೆ, ಅದನ್ನ ನೀವು ಲಿವಿಂಗ್ ರೂಮ್ನಲ್ಲಿ ಇಟ್ಟರೂ ಕೂಡ ಈ ಥರದೊಂದು ನೆಗೆಟಿವ್ ಎನರ್ಜಿನ ನೀವು ತೆಗೆದು ಹಾಕ್ಬೋದು. ಅಮೆಜಾನ್ನಲ್ಲಿ ನಿಮ್ಗೆ ಆರಾಮಾಗಿ ಸಿಗುತ್ತೆ. ಬ್ಲ್ಯಾಕ್ ಟಾರ್ಮೆಲಿನ್ ಅನ್ನುವಂಥ ಒಂದು ಸ್ಟೋನ್ ಸಿಗುತ್ತೆ. ಅದನ್ನು ಲಿವಿಂಗ್ ರೂಮ್ನಲ್ಲಿ ಇಡಿ, ಅದನ್ನು ನಿಮ್ಮ ಹಾಲ್ನಲ್ಲಿ ಇಟ್ಟರೆ ಈ ಒಂದು ಬ್ಯಾಲೆನ್ಸ್, ಈ ಒಂದು ಡೆವಿಲ್ ಎನರ್ಜಿನೂ ಕೂಡ ನೀವು ಆ ಮನೆಯಿಂದ ತೆಗೆದು ಹಾಕ್ಬೋದು. ಇನ್ನು ಒಳ್ಳೆಯದೇ ಆಗುತ್ತೆ, ಇನ್ನು ಅದ್ಭುತವಾಗಿ ರಿಸಲ್ಟ್ನ ನೀವು ನೋಡ್ತೀರಾ ಈ ಮನೇಲಿ. ಸೊ ಈ ಮನೆ ನಿಮ್ಗೆ ಆಗಿ ಬಂದಿದೆ, ಲಕ್ಕಿ ಆಗಿದೆ ಮನೆ ನಿಮಗೆ. ಇದು ನಿಮ್ಮ ರೀಡಿಂಗ್ ಆಗಿತ್ತು. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತೀನಿ. ಸೊ ನೀವಿರುವಂಥ ಮನೆ ನಿಮ್ಗೆ ಹೇಗಿದೆ? ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಅದೆಲ್ಲ ಮ್ಯಾಟರ್ ಆಗಲ್ಲ. ಆದರೆ ಈ ಮನೆ ಎನರ್ಜಿ ನಿಮಗೆ ಹೇಗಿದೆ ಅನ್ನುವ ವಿಷಯವಾಗಿ ರೀಡಿಂಗ್ ಮಾಡ್ತಾಯಿದ್ದೀನಿ ನಾನು. Let's see what is the cards telling. ನಿಮಗೆ ಕಾರ್ಡ್ಸ್ ಏನು ಹೇಳ್ತಾ ಇದೆ ಈ ಮನೆ ಬಗ್ಗೆ ಅಂತ ನೋಡಿ ಹೇಳ್ತೀನಿ ನಿಮಗೆ. ಏಸ್ ಆಫ್ ವಾಂಡ್ಸ್ ಬರ್ತಾ ಇದೆ, ಚಾರಿಯೇಟ್ ಕಾರ್ಡ್ ಬರ್ತಾ ಇದೆ, ಅದಾದ ನಂತರ ನೈನ್ ಆಫ್ ವಾಂಡ್ಸ್ ಇದೆ, ಟೆನ್ ಆಫ್. ತುಂಬ ಕಷ್ಟ ಈ ಮನೇಲಿ, ಏನು ಮಾಡಿದ್ರೂ ಹಿಂದೆ ಹಿಂದೆನೇ ಕಷ್ಟ ಬರುತ್ತೆ. ಟೆನ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ನಾನೇನು ಅತಿಯಾಗಿ ನೆಗೆಟಿವ್ ನೋಡ್ತಾ ಇಲ್ಲ. ಆದರೆ ಈ ಮನೇಲಿ ಏನಂದರೆ ಸುಲಭವಾಗಿ ಬಗೆಹರಿಯಲ್ಲ ಪ್ರಾಬ್ಲಮ್ಸು, ಎಳ್ಕೊಂಡು ಹೋಗುತ್ತೆ. ಹಾಗೂ ನೆಮ್ಮದಿ ಇರೋ, ಸರಿಯಾಗಿ ನಿದ್ದೆ ಬರಲ್ಲ ಈ ಮನೇಲಿ ನಿಮಗೆ.
ಸೊ ಒಂದೇನು ನೋಡ್ತಾ ಇದ್ದೀನಿ ಅಂದರೆ ಮನೆ ಎನರ್ಜಿ ಪ್ರಕಾರ ಫೈರ್ ಎಲಿಮೆಂಟ್ ಜಾಸ್ತಿ ಇದೆ ಒಂದು, ಹಾಗೂ ಟೆನ್ ಆಫ್ ಕಪ್ಸು ಇದೆ, positive energy, that is water element. Chariot ಬಂದಿದೆ. ಎನರ್ಜಿ ವೈಸ್ ಯಾರಿಗೂ ಏನೋ ಒಂಥರ ನೆಗೆಟಿವ್ ಅನ್ನೋದಕ್ಕಿಂತ ತುಂಬ ಕೆಲಸ ಅಂದರೆ ಏನಾದರೂ ಒಂದು ಪಡಿಬೇಕು ಅಂದರೆ ತುಂಬ ಕಷ್ಟಪಡಬೇಕು ಈ ಮನೆಯವರೆಲ್ಲ. ಈಸಿಯಾಗಿ ಸಿಗಲ್ಲ, ಏನು ಅಂದರೆ ಈಸಿಯಾಗಿ ಸಿಗಲ್ಲ, ಅದು ಅದು ಒಂದು ಫ್ಯಾಕ್ಟು ಒಪ್ಕೊಳ್ತೀನಿ. ಆದರೆ ನೀವು ತುಂಬ ಒಂದು ಎಫರ್ಟ್ ಹಾಕಿದ್ರೂ ಕೂಡ ಅದು ನಿಮ್ಗೆ ರಿಸಲ್ಟ್ ಇನ್ಯಾವಾಗೋ ಸಿಗುತ್ತೆ. ಆ ಥರ ಎಲ್ಲನೂ ನಿಧಾನ ಸ್ಥಿತಿಲೇ ಹೋಗ್ತಾ ಇದೆ ಅಂತ ಹೇಳ್ತೀನಿ. ಆದರೆ ನಿಮ್ಮ ಕೈಲಿ ಏನಾದರೂ ಇವಾಗ ಈ ಮನೆ ಶಿಫ್ಟ್ ಮಾಡ್ಕೋಬೋದು ಅಂದರೆ ನೀವು ಶಿಫ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ನಿಮಗೆ ಬೆಸ್ಟ್ ರಿಸಲ್ಟ್ಸ್ ಈ ಮನೇಲಿ ಸಿಗಲ್ಲ. ತುಂಬ ನಿಧಾನ ಸ್ಥಿತಿ, ಆಮೆ ನಡ್ದಂಗೆ ಆಗುತ್ತೆ ಮನೇಲಿದ್ದರೆ, ನಿಮ್ಗೆ ಎಲ್ಲನೂ ನಿಧಾನವಾಗಿ ಆಗುತ್ತೆ. ಆವಾಗ ನೀವು ಏನು ಮಾಡಿದ್ರೂ ಕೂಡ ನಿಮಗೆ ಇವಾಗ ಬರೋ ರಿಸಲ್ಟ್ ಇನ್ನು ಆರು ತಿಂಗಳಾದಮೇಲೆ ಬಂದರೆ ಹೇಗೆ ನೀವು ಕೂಡ ಅದನ್ನು ತಾಳ್ಮೆಯಿಂದ ತೊಗೊಳಕ್ಕಾಗತ್ತೆ. ಸೊ ಈ ಮನೆಯಲ್ಲಿ ನಾನು ಎನರ್ಜಿ ವೈಸ್ ಏನು ನೋಡ್ತಿದ್ದೀನಿ ಅಂದರೆ ಸ್ವಲ್ಪ ಸೋಮಾರಿತನ ಇರೋದು, ನಾಳೆ ಮಾಡ್ತೀನಿ ಅನ್ನೋ ಒಂಥರ ಲೇಸಿನೆಸ್ ಇದೆ ಈ ಮನೇಲಿ, ಆ ಥರ ನಿಮ್ಗೆ ಅನ್ನಿಸ್ತಿದೆ ಅಂದರೆ ಕಮೆಂಟ್ ಮಾಡಿ. ಬಟ್ ನಾನು ಇಲ್ಲಿ ಎನರ್ಜಿ ವೈಸ್ ವೈ ವೈಸ್ ನೋಡೋಕ್ಕೆ ಹೋದರೆ ಒಂಥರ ಸೋಮಾರಿತನ ಹೆಚ್ಚು ಈ ಮನೇಲಿ, ಯಾರಿಗೂ ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಆಸೆ ಇಲ್ಲ. ನಾನೇನು ವರ್ಸ್ಟ್ ಆಗಿದೆ ಅಂತ ಹೇಳಲ್ಲ, ಆದರೆ ಬೆಸ್ಟಾಗಂತೂ ಇಲ್ಲ, ಇರಲೇಬೇಕು, ಬೇರೆ ವಿಧಿ ಇಲ್ಲ ಅಂದರೆ ನಾನು ಹೇಳದ್ನಲ್ಲ, ಎಲ್ಲನೂ ನಿಧಾನ ಸ್ಥಿತಿಯಲ್ಲೇ ಹೋಗುತ್ತೆ, ಯಾವುದು ಬೇಗ ಬೇಗ ಫಟ್ ಫಟ್ ಅಂತ ಆಗೋದಿಲ್ಲ. ನೀವು ಅಂದ್ಕೊಂಡಿರೋದು ಕೂಡ ಎಲ್ಲನೂ ಪರಿಹಾರನೂ ಆಗಲ್ಲ, ಹಿಂದೆ ಹಿಂದೆನೇ ಪ್ರಾಬ್ಲಮ್ಸ್ ಬರ್ತಿರುತ್ತೆ, ಒಂದು ಆಯ್ತಂದರೆ ಇನ್ನೊಂದು. ಆಮೇಲೆ ಈ ಮನೇಲಿ ಒಂದಷ್ಟು ಏನಾದರೂ ಸರಿ ಮಾಡಿಸೋದು ಇದ್ದೇ ಇರುತ್ತೆ, ಅದು ಹೋಗುತ್ತೆ ಅಂದರೆ ಏನೋ ಒಂದು ಟ್ಯಾಪ್ ವರ್ಕ್, ಟ್ಯಾಪ್ದೇನೋ ನೀರು ಲೀಕ್ ಆಗ್ತಾ ಇದೆ ಅಂದರೆ ಇನ್ನೇನೋ ಸರಿ ಮಾಡಬೇಕು, ಆ ಥರ ಏನಾದರೂ ಒಂದು ಮೇಂಟೆನೆನ್ಸ್ದು ನೀವು ಹಣ ಖರ್ಚು ಮಾಡ್ತಾನೆ ಇರಬೇಕು. ಸೊ ಹಣನೂ ನಿಲ್ಲಲ್ಲ ಈ ಮನೇಲಿ ಅಷ್ಟು ಚೆನ್ನಾಗಿ. ಸೊ ನಿಮ್ಮ ಕೈಲಿ ಆಗುತ್ತೆ ಶಿಫ್ಟ್ ಮಾಡ್ಕೊಳ್ಳೋಕ್ಕೆ, ಬೇರೆ ಮನೆಗೆ ಹೋಗೋಕ್ಕಾಗುತ್ತೆ ಅಂದರೆ ಇನ್ನೊಂದು ಕೆಲವು ತಿಂಗಳಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಳ್ಳಿ. ಸ್ವಂತ ಮನೆ ಇದು ನಾನು ಏನು ಮಾಡಲಿ ಅಂತ ಕೇಳಿದ್ರೆ ಯೋಚನೆ ಮಾಡಿ. ನೀವೇನಾದ್ರು ಇಂಡಿವಿಜುವಲಾಗಿ ಟ್ಯಾರೋ ರೀಡಿಂಗ್ ತೊಗೊಂಡ್ರೆ ನಿಮ್ಗಿನ್ನ ಬೆಟರ್ ಕ್ಲಾರಿಟಿ ಸಿಗುತ್ತೆ. ಬಟ್ ಸ್ಟಿಲ್ ಸ್ವಂತ ಮನೆ ಅಂದರೆ ನನ್ನ ಪ್ರಕಾರ ಇದೇನಂತ ಬೆಸ್ಟು ನಿಮಗೆ ಆಗಿ ಬಂದಿಲ್ಲ ಅಂತ ಹೇಳ್ತೀನಿ. It's not the luckiest ಮನೆ ನಿಮಗೆ. ಓಕೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈಗ ನಾನು ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಿದ್ದೀನಿ. ಸಿ, ನಾನು ಏನಿದೆ ಅದನ್ನು ನಿಮ್ಗೆ ಹೇಳಬೇಕು, ಶುಗರ್ ಕೋಟ್ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಸೊ ಏನಿದೆ ಅದನ್ನು ನಾನು ನಿಮ್ಗೆ ಹೇಳ್ತಿದ್ದೀನಿ, ಅದನ್ನು ತೊಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. I hope it help. So ಇವಾಗ ನಾನು ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಈ ಮನೆ ನಿಮಗೆ ಆಗಿ ಬಂದಿದೆಯಾ, ಈ ಮನೆ ಚೆನ್ನಾಗಿದೆಯಾ, ನಿಮಗೆ ಎನರ್ಜಿ ವೈಸ್ ಹೇಗಿದೆ, ಲಕ್ಕಿಯಾಗಿದೆಯಾ? What is the cards telling? Queen of Swords ಬಂದಿದೆ, ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ, ಫೈವ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಇದೆ, ಅದಾದ ನಂತರ ಸೆವೆನ್ ಆಫ್ ಸ್ವೋರ್ಡ್ಸ್ ಇದೆ, ಫೋರ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, seven of wands, ten of cups ಬರ್ತಾ ಇದೆ, ಸೊ ಕಾರ್ಡ್ಸ್ ಪ್ರಕಾರ ನೋಡೋಕ್ಕೆ ಹೋದರೆ ಕೆಲಸ ಕೆಲಸದಲ್ಲಿ ನಾನೇನು ಪ್ರಾಬ್ಲಮ್ ನೋಡ್ತಾ ಇಲ್ಲ, ಆದರೆ ಹೆಲ್ತ್ ಪ್ರಾಬ್ಲಮ್ಸ್ ಈ ಮನೇಲಿ ಬಂದಿದೆ. ಅಂದರೆ ಯಾರಾದರೂ ಒಬ್ಬರು ಹುಷಾರು ತಪ್ತಾರೆ ಈ ಮನೇಲಿ. ಹಾಗೆ ಆಮೇಲೆ ಈ ಒಂದು ಹೆಲ್ತ್ಗೆ ತುಂಬ ಹಣ ಖರ್ಚಾಗ್ತಾ ಇದೆ ಈ ಮನೇಲಿ ನಿಮಗೆ, ಆಯಿತಾ? ಈ ಮನೆ ಇನ್ನು ನಾನು ಪಿಕ್ ಮಾಡ್ತಾ ಇದ್ದೀನಿ ಇರೋದು ಬೆಟರಾ ಅಂತ, ನೋಡೋಣ ಏನು ಬರುತ್ತೆ ಅಂತ. ಸೊ ಸಿ, ಒಂದು ದುಡ್ಡು ನಿಲ್ಲಲ್ಲ ಈ ಮನೇಲಿ, ಇದೊಂದು ಪ್ರಾಬ್ಲಮ್ ಇದೆ ಈ ಮನೇಲಿ. ನೀವು ಏನೇ ಮಾಡಿ ಹಣ ಹಾಗೆ ಹೋಗುತ್ತೆ. ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ ಅಂದರೆ ಕಮೆಂಟ್ ಮಾಡಿ, because ಆ ಥರದ್ದೇ ರಿಯಾಲಿಟಿನೇ. ಏನಪ್ಪ ನಾನು ಎಷ್ಟು ಕೂಡ ಹಾಕಬೇಕು, ಎಷ್ಟು ಸೇವಿಂಗ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ ನಿಮಗೆ. ಹಾಗೂ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡಬೇಕು ಹಣಕಾಸಿನ ವಿಷಯವಾಗಿ, ಏನಾದರೂ ನಾನು ಮುಂದೆ ಹೋಗಬೇಕು ಅಂದರೆ ಅದರಲ್ಲೂ ಅಡ್ಡಿ. ಬೇಸಿಕ್ಲಿ ಮನಿ ಬ್ಲಾಕ್ ನೋಡ್ತಾ ಇದ್ದೀನಿ ಮನೇಲಿ, ಸ್ಟ್ರಾಂಗಾಗಿ ಮನಿ ಬ್ಲಾಕ್ ಇದೆ. ಕೆಲಸ ತುಂಬ ಚೆನ್ನಾಗಿದೆ, ನೀವು ಮಾಡ್ತಾ ಇರೋ ಕೆಲಸ ಎಲ್ಲ ಚೆನ್ನಾಗೇ ಇರುತ್ತೆ, ಆದರೆ ಹಣ ರಿಟರ್ನ್ಸ್ ಅಷ್ಟು ಚೆನ್ನಾಗಿ ಬರಲ್ಲ. ಸಡನ್ನಾಗಿ ಲಾಸ್ ಆಗೋದು, ಹೇಳಿದ್ನಲ್ಲ, ಹೆಲ್ತ್ ಹೆಲ್ತ್ ಪ್ರಾಬ್ಲಮ್ ಬಂದುಬಿಡುತ್ತೆ, ಮತ್ತೆ ತುಂಬ ದುಡ್ಡು ಖರ್ಚಾಗತ್ತೆ. ಹಾಗೂ ಎಲ್ಲನೂ ಒಂಥರ ನಿಮಗೆ ಹರ್ಡಲ್ಸ್ ಅಂತೀವಲ್ಲ, ಒಂಥರ ನೋವಾಗುತ್ತೆ, ಇಮೋಷ್ನಲಿ ಇಂಬ್ಯಾಲೆನ್ಸ್ ಇದೆ. ಹಾಗೂ ಮನೇಲೂ ಕೂಡ ಮನಸ್ತಾಪಗಳು ಜಾಸ್ತಿ, ಒಬ್ರಿಗೊಬ್ರು ಬೇಜಾರು ಮಾಡ್ಕೊಳ್ಳೋದು, ಹಾಗೂ ಮಾತು ಬಿಡೋದು ಮನೇಲಿ, ಹಾಗೂ ಏನು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳದೇ ಇರೋದು ಮನೇಲಿ, ಈ ಥರ ಎಲ್ಲ ಒಂದು ಬಿಹೇವಿಯರ್ ಇದೆ ಜನರದು ಮನೇಲಿ. Because ಅದು ಮನೆಯ ಒಂದು ಆರಾನೇ ಆಗಿದೆ. ಸೊ ಈ ಮನೆ ಲಕ್ಕಿನ ಅಂದರೆ ನನ್ನ ಪ್ರಕಾರವಾಗಿ ಅಕಾರ್ಡಿಂಗ್ ಟು ಟ್ಯಾರೋ ನಾನು ಏನು ಹೇಳ್ತೀನಿ ಅಂದರೆ ನೋ. ಏಕೆಂದರೆ ಇದು ಒಂಥರ ಈ ತೂತು ಜೇಬು ಅಂತಾರಲ್ಲ, ಅಂದರೆ ಪಾಕೆಟ್ ತೂತಾದರೆ ಏನಾಗುತ್ತೆ, ದುಡ್ಡು ಎಷ್ಟು ಹಾಕಿದ್ರೂ ಹೋಗುತ್ತೆ. ಹಾಗೆ ಈ ಮನೆಗೆ ನೀವು ಏನೇ ಮಾಡಿ ದುಡ್ಡು ನಿಲ್ಲಲ್ಲ ಮನೇಲಿ, ಅದೊಂದು ಪ್ರಾಬ್ಲಮ್ ಇದೆ. ಇದು ಅದೇ ಥ್ರೆಟ್ ಅಲ್ಲ, ಮನಿನೇ ಪ್ರಾಬ್ಲಮ್ ಅಂದರೆ ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ? ಅದರ್ವೈಸ್ ನನಗೆ ಗೊತ್ತು ನೀವು ತುಂಬ ಇಮೋಷ್ನಲಿ ಈ ಮನೆಗೆ ಅಟ್ಯಾಚ್ ಆಗಿದ್ದೀರಾ ಅಂತ ನನಗೆ ಅರ್ಥ ಆಗುತ್ತೆ. ಆದರೆ ನಿಮ್ಮ ನೆಮ್ಮದಿನ ಹಾಳು ಮಾಡಿಬಿಡುತ್ತೆ ಈ ಮನೆ. So it is not the best house for you ಅಂತ ಹೇಳ್ತೀನಿ. ಯೋಚನೆ ಮಾಡಿ ಏನು ಮಾಡ್ತೀರಾ ಅಂತ. Hope it help. Take care. ನಮಸ್ಕಾರ. Thank you.